ಡಿಸೆಂಬರ್ 30 ಮಂಗಳವಾರದ ದಿನ ವೈಕುಂಠ ಏಕಾದಶಿ, ಪುತ್ರದ ಏಕಾದಶಿ, ಮುಕ್ಕೋಟಿ ಏಕಾದಶಿ ಬಂದಿದೆ. ಮಹಾಲಕ್ಷ್ಮಿ ಜೊತೆಗೆ ನಾರಾಯಣ ಕೃಪೆಯಿಂದ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಯಾವ ಕೆಲಸವನ್ನು ಮಾಡುವುದರಿಂದ ವೈಕುಂಠ ಏಕಾದಶಿಯು ಆಚರಿಸಿದ ಫಲ ಸಿಗುತ್ತದೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ವೈಕುಂಠ ಏಕಾದಶಿಯ ತಿಥಿಯು ಡಿಸೆಂಬರ್ 30ನೇ ತಾರೀಕು ಮಂಗಳವಾರದಂದು ಬೆಳಿಗ್ಗೆ 7:50 ಆರಂಭವಾಗಿ 31ನೇ ತಾರೀಕು ಅಂದರೆ ಬುಧವಾರದ ದಿನ ಬೆಳಗ್ಗೆ ಜಾವ 5 ಗಂಟೆಗೆ ಮುಕ್ತಾಯವಾಗುತ್ತದೆ. ಧನುರ್ಮಾಸದಲ್ಲಿ ಬರುವಂತಹ ಶುದ್ಧ ಏಕಾದಶಿ ತಿಥಿಯನ್ನು ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಯಾರು ಈ ಒಂದು ಏಕಾದಶಿಯನ್ನು ನಿಯಮ, ನಿಷ್ಠೆ, ಭಕ್ತಿಯಿಂದ ಉಪವಾಸ ಸಂಕಲ್ಪಪೂರ್ವಕವಾಗಿ ಆಚರಿಸುತ್ತಾರೆಯೋ ಅವರಿಗೆ ವರ್ಷಪೂರ್ತಿ ಬರುವಂತಹ ಎಲ್ಲ ಏಕಾದಶಿ ಆಚರಿಸಿದ ಫಲದೊಂದಿಗೆ ಪುಣ್ಯಫಲ ಹಾಗೂ ಮುಕ್ತಿ ದೊರೆಯುತ್ತದೆ. ಈ ಏಕಾದಶಿಯ ದಿನ ಉಪವಾಸವಿದ್ದರೆ 3 ಕೋಟಿ ಏಕಾದಶಿಯ ದಿನ ಉಪವಾಸವಿದ್ದಂತಹ ಫಲ ಪ್ರಾಪ್ತಿಯಾಗುತ್ತದೆ. ಈ ದಿನ ನೀವು ಕೂಡ ಅನ್ನವನ್ನು ಸೇವಿಸಬಾರದು, ಯಾರಿಗೂ ಅನ್ನವನ್ನು ಕೂಡ ನೀಡಬಾರದು. ಅನ್ನದಲ್ಲಿ ಏಕಾದಶಿಯ ದಿನ ಮುರಾಸುರ ಎಂಬ ರಾಕ್ಷಸನು ಇರುತ್ತಾನೆ. ಈ ಮುಕ್ಕೋಟಿ ಏಕಾದಶಿಯ ದಿನದಂದು ಸಾಕ್ಷಾತ್ ಶ್ರೀ ಮಹಾವಿಷ್ಣುವು ಶ್ರೀದೇವಿ ಭೂದೇವಿ ಸಮೇತ ಗರುಡ ವಾಹನದ ಮೇಲೆ ವೈಕುಂಠದಲ್ಲಿ ಉತ್ತರ ದ್ವಾರದ ಮೂಲಕ ದರ್ಶನ ನೀಡುತ್ತಾನೆ. ಈ ಸಮಯದಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ವಿಷ್ಣು ದೇವರ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಈ ದಿನ ವಿಷ್ಣು ದೇವರ ಆಲಯಕ್ಕೆ ತೆರಳಿ ತಪ್ಪದೇ ವಿಷ್ಣು ದೇವರನ್ನು ಉತ್ತರ ದ್ವಾರದ ಮೂಲಕ ದರ್ಶನ ಮಾಡಬೇಕು. ಆದರೆ ಮುಟ್ಟಾದ ಸ್ತ್ರೀಯರು ಈ ವೈಕುಂಠ ಏಕಾದಶಿಯನ್ನು ಆಚರಿಸಲು ಸಾಧ್ಯವಿಲ್ಲ. ಕೆಲವು ಪುರುಷರು ಕೂಡ ಈ ವೈಕುಂಠ ಏಕಾದಶಿಯನ್ನು ಆಚರಿಸಲು ಉತ್ಸುಕರಾಗಿರುತ್ತಾರೆ. ಆದರೆ ಹಲವು ಕಾರಣಗಳಿಂದ ಈ ವೈಕುಂಠ ಏಕಾದಶಿಯನ್ನು ಆಚರಿಸಲು ಸಾಧ್ಯವಾಗದಿದ್ದವರು ಅದರ ಫಲ ನಿಮಗೆ ಸಿಗಬೇಕು ಅಂತ ಅಂದರೆ ಬ್ರಾಹ್ಮಣರಿಗೆ ನಿಮ್ಮ ಪರವಾಗಿ ನಿಮ್ಮ ಹೆಸರನ್ನು ಹೇಳಿ ವೈಕುಂಠ ಏಕಾದಶಿಯನ್ನು ಆಚರಿಸಿ ನಂತರ ಅವರಿಗೆ ದವಸ ಧಾನ್ಯ, ಹಣ್ಣು ಹಂಪಲು, ದಕ್ಷಿಣೆಯನ್ನು ನೀಡಬೇಕು. ನಿಮ್ಮ ಹೆಸರನ್ನು ಹೇಳಿ ಅವರು ವೈಕುಂಠ ಏಕಾದಶಿಯನ್ನು ಆಚರಿಸಿದ್ದೇ ಆದಲ್ಲಿ ಅದರ ಪುಣ್ಯ ನಿಮಗೆ ಸಲ್ಲುತ್ತದೆ. ವೈಕುಂಠ ಏಕಾದಶಿಯ ದಿನ ಉಪವಾಸ ಇರುವವರು ಹಾಲು, ಹಣ್ಣು, ಅವಲಕ್ಕಿಯನ್ನು ಸೇವಿಸಬಹುದು. ಹಾಗೂ ಚಿಕ್ಕ ಮಕ್ಕಳು, ಅನಾರೋಗ್ಯದಿಂದ ಬಳಲುವವರು ಹಾಗೂ ವೃದ್ಧರು ವಿಷ್ಣು ದರ್ಶನ ಹಾಗೂ ನಾಮಸ್ಮರಣೆಯನ್ನು ಮಾಡಬಹುದು. ಈರುಳ್ಳಿ, ಬೆಳ್ಳುಳ್ಳಿ ಈ ದಿನ ಇವುಗಳನ್ನು ತ್ಯಜಿಸಬೇಕು. ಇನ್ನು ಕೆಲವರು ಕಠಿಣ ಉಪವಾಸವಿದ್ದು ನೀರನ್ನು ಕೂಡ ಕುಡಿಯದೆ ವೈಕುಂಠ ಏಕಾದಶಿಯನ್ನು ಆಚರಿಸುತ್ತಾರೆ. ಹಾಗೆ ಹಾಲು, ಹಣ್ಣು, ರವೆ, ಅವಲಕ್ಕಿ ಇಂತಹ ಪದಾರ್ಥಗಳನ್ನು ತೆಗೆದುಕೊಂಡು ಏಕಾದಶಿಯನ್ನು ಆಚರಿಸಿ. ಏಕಾದಶಿ ಬಗೆಗಿನ ಈ ಮಾಹಿತಿ ನಿಮಗಿಷ್ಟವಾಗಿದ್ದರೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.